ಅವುಗಳಿಗಿಂತ ಶ್ರೇಷ್ಠ ಎನಿಸಿಕೊಳ್ಳುತ್ತದೆ. ಹಿರಿತನ ಎಂಬುದು ಉತ್ತಮ ಗುಣಗಳಿಂದ ಲಭ್ಯವಾಗುವುದೇ ಹೊರತು ವಯಸ್ಸಿನಿಂದಲ್ಲ ಎಂಬಂತೆ ಗುಣದಲ್ಲಿ ಗುಲಾಬಿಯಂತೆ, ಮನದಲ್ಲಿ ಮಲ್ಲಿಗೆಯಂತೆ, ನಗುವಿನಲ್ಲಿ ಸಕ್ಕರೆಯಂತೆ ಇರುವ ಉಪಸ್ಥಿತ ಗಣ್ಯರನ್ನು ಸ್ವಾಗತಿಸುವ ಸಮಯವಿದು. ವರನಟ, ಗಾನಗಂಧರ್ವ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತ ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋ ಸಂಸ್ಥೆಯಿಂದ ಮೊಟ್ಟ ಮೊದಲ ಕರೋಕೆ ಸಂಗೀತ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಸಿದ್ಧ ಚಲನಚಿತ್ರ ನಿರ್ದೇಶಕರಾದಂತಹ ಶ್ರೀಯುತ ಶ್ರೀ ಚೇತನ್ ಕುಮಾರ್ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಸ್ಟುಡಿಯೋದ ಎಲ್ಲ ಅಡ್ಮಿನ್ಗಳ ಪರವಾಗಿ ಹಾಗೂ ಗಾಯಕ ಗಾಯಕಿಯರ ಪರವಾಗಿ ವೇದಿಕೆಗೆ ಆತ್ಮೀಯ ಸ್ವಾಗತ. ಮಹೇಶ್ ಸರ್ ಅವರಿಗೂ ವೇದಿಕೆ ಮೇಲೆ ಆಹ್ವಾನಿಸೋಣ. ಶ್ರೀ ಚೇತನ್ ಕುಮಾರ್ ಅವರು ಖ್ಯಾತ ಭಾರತೀಯ ಚಲನಚಿತ್ರ ನಿರ್ದೇಶಕರಾಗಿದ್ದು ಇಂದು ನಮ್ಮೊಡನೆ ವೇದಿಕೆಯನ್ನು ಅಲಂಕರಿಸಿರುವುದು ಬಹಳ ಹೆಮ್ಮೆಯ ವಿಷಯವಾಗಿದೆ. ಶ್ರೀಯುತ ಚೇತನ್ ಕುಮಾರ್ ಅವರು 22 ಫೆಬ್ರವರಿ 1988ರಲ್ಲಿ ಕೊಳ್ಳೇಗಾಲದಲ್ಲಿ ಜನಿಸಿದ್ದು ಮೈಸೂರಿನಲ್ಲಿ ಬೆಳೆದವರಾಗಿದ್ದಾರೆ. ಚೇತನ್ ಕುಮಾರ್ ಅವರು ಸಾಹಿತ್ಯ ಬರಹಗಾರರು, ಚಿತ್ರಕಥೆಗಾರರು, ಸಂಭಾಷಣೆ ಬರಹಗಾರರು ಹಾಗೂ ನಿರ್ದೇಶಕರಾಗಿದ್ದಾರೆ. ಇವರಿಗೆ ಸಂದಂತಹ ಅವಾರ್ಡ್ಗಳು: ಇವರು 2014ರಲ್ಲಿ ಬಹದ್ದೂರ್ ಚಲನಚಿತ್ರವನ್ನು ಮೊಟ್ಟ ಮೊದಲನೆಯದಾಗಿ ನಿರ್ದೇಶಿಸಿದ್ದು, ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯಾಗಿ ಸೈಮಾ ಅವಾರ್ಡ್ ಅನ್ನು 2015ರಲ್ಲಿ ಪಡೆದುಕೊಂಡಿರುತ್ತಾರೆ. ಭರ್ಜರಿ ಚಿತ್ರಕ್ಕಾಗಿ ಅತ್ಯುತ್ತಮ ಮನರಂಜನಾ ಸಿನಿಮಾ ಎಂದು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿಯನ್ನೂ ಪಡೆದಿರುತ್ತಾರೆ. ಅಯೋಗ್ಯ ಚಿತ್ರದ ಈ ನಮ್ಮೇ ನಮ್ಮಿ ಈ ಗೀತೆ ಎಲ್ಲರಿಗೂ ಗೊತ್ತು. ಈ ಹಾಡಿಗೆ ಅತ್ಯುತ್ತಮ ಗೀತ ರಚನೆಕಾರರಾಗಿ 2019ರಲ್ಲಿ ಸೈಮಾ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಸೌಂಡ್ ಆಫ್ ಫೇಮ್ ಪ್ರಶಸ್ತಿಯನ್ನೂ ಸಹ 2019ರಲ್ಲಿ ಚಿತ್ರ ರೈಸಿಂಗ್ ಸ್ಟಾರ್ ಪ್ರಶಸ್ತಿಯನ್ನು ಸಹ ಮುಡಿಗೇರಿಸಿಕೊಂಡಿದ್ದಾರೆ. ಚಲನಚಿತ್ರಗಳು ಬಹದ್ದೂರ್, ಭರ್ಜರಿ, ಕಾಲೇಜ್ ಕುಮಾರ್, ಆರೆಂಜ್, ಯಜಮಾನ, ಭರಾಟೆ, ಕ್ಷತ್ರಿಯ, SRK, James.
ಶ್ರೀಯುತ ಚೇತನ್ ಕುಮಾರ್ ಅವರು ಗೀತ ರಚನೆಕಾರರಾಗಿ ಹಲವಾರು ಸಿನಿಮಾಗಳಲ್ಲಿ ತಮ್ಮ ಸಾಹಿತ್ಯವನ್ನು ಉಣಬಡಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾದವೆಂದರೆ ವರದನಾಯಕ, ಆಟೋ ರಾಜ, ರಜನಿಕಾಂತ, ಶತ್ರು, ಸ್ವೀಟಿ ನನ್ನ ಜೋಡಿ, ಭಜರಂಗಿ, ಪುಲಕೇಶಿ, ಪರವಶನಾದೆನು, Bahadur, Subramani, Jackson, Katte, Charlie, Killing Veerappan, Jwalantam, Akira, Jaggudada, Sipayi, Santhu, Straight Forward, Jai Maruti 800, Badmaash, Badava Rascal, Trivikrama, Tootu Madike, Pogaru, ಹೀಗೆ ಇನ್ನೂ ಹತ್ತು ಹಲವಾರು ಚಲನಚಿತ್ರಗಳಲ್ಲಿ ಇವರು ಗೀತ ರಚನೆಕಾರರಾಗಿ ನಿರ್ವಹಣೆ ಕಾರ್ಯನಿರ್ವಹಿಸಿದ್ದಾರೆ. ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಅವರನ್ನ ಸ್ವಾಗತಿಸೋಣ.
ಬಹಳ ಮುಖ್ಯವಾಗಿ ಹೇಳ್ಬೇಕು ಅನ್ನೋದನ್ನ ಈಗ ನಾವು ಆ ಭಾಗದವರಾಗಿ ನಾನು ಒಂದು ನಾಲ್ಕು ಮಾತು ಅವ್ರ ಬಗ್ಗೆ ಮಾತಾಡಬೇಕು ಅಂತೇಳಿ ಬಯಸ್ತೀವಿ. ಚೇತನ್ ಸರ್ ಅವ್ರನ್ನ ನಾನು ತುಂಬ ಬಾಲ್ಯದಿಂದ ನೋಡಿದ್ದೀನಿ. ಅವರು ಮುರುಡೇಶ್ವರ ಪ್ರಿಂಟರ್ಸ್ ಅಂತೇಳಿ ಅನೂರಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡಿದ್ರು ಅಪ್ಪಾಜಿ ಅವರು, ಅಲ್ಲ ಸರ್, ಚಿಕ್ಕಪ್ಪ ಅವರು, ಜಗದೀಶ್ ಸರ್ ಅಂತೇಳಿ. ಇವರು ಕ್ರಿಸ್ತರಾಜ ಶಾಲೆಗೆ ಸೇರ್ಕೊಂಡಿದ್ರು. ನಮ್ಮೂರು ರಸ್ತೆ ಅದು. ಆ ಸ್ಕೂಲು ತುಂಬ ಚೆನ್ನಾಗಿದೆ, ಒಳ್ಳೆ ಹೆಸರು ಮಾಡಿದ ಸ್ಕೂಲ್ ಅದು. ಆ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದಂಥವರು ಚೇತನ್ ಸರ್. ಹಾಗಾಗಿ ಅಲ್ಲಿಂದ ಮುರುಡೇಶ್ವರ ಪ್ರಿಂಟರ್ಸ್ಗೆ ಊರಿಗೆ ಹೋಗೋಕೆ ಅಲ್ಲಿ ಬಂದು ಅಲ್ಲಿ ಬ್ಯಾಗ್ ಇಟ್ಟು ಅಲ್ಲಿಂದ ಬಸ್ ಹತ್ತಿ ಅಜ್ಜಿಪುರಕ್ಕೆ ಊರಿಗೆ ಹೋಗೋದು ಸರ್. ಹಾಗಾಗಿ ನಾನು ಆವಾಗಲೇ ಮಲೆ ಮಹದೇಶ್ವರದ್ದು ಗೀತೆ ರಚನೆ ಎಲ್ಲ ಮಾಡಿ ಒಂದಷ್ಟು ಗೀತೆಗಳನ್ನ ಆಲ್ಬಮ್ ಸಾಂಗ್ಗಳಲ್ಲಿ ಬಿಟ್ಟಿದ್ವಿ. ನನ್ನ ಅಡ್ಡ ಯಾವಾಗಲೂ ಮುರುಡೇಶ್ವರ ಪ್ರಿಂಟರ್ಸ್ ಹತ್ರನೇ ಇರೋಂಥ ಜಾಗ ನಮ್ದು ಅದು. ಹಾಗಾಗಿ ಚಿಕ್ಕಪ್ಪಾಜಿಯವರು ಅಂದ್ರೆ ಚೇತನ್ ಸರ್ ಅವರು ಚಿಕ್ಕಪ್ಪ ಅವರು ಒಮ್ಮೆ ಕೇಳಿ, ಕೃಷ್ಣಕುಮಾರ್ ಸರ್ ನಮ್ಮ ಹುಡುಗ ಚೇತನ್ ಒಂದಷ್ಟು ಗೀತೆ ರಚನೆ ಮಾಡಿದ್ದಾರೆ, ನೋಡ್ತೀರಾ ಅಂತ ಕೇಳಿದ್ರು. ಆಗ್ಲಿ ಸರ್ ಅಂತ ಹೇಳಿದ್ವಿ. ಹಾಗಾಗಿ ಅವತ್ತು ಪರಿಚಯ ಆದದ್ದು ನಮ್ಗೆ, ಓ ಗೀತೆ ರಚನೆ ಮಾಡ್ತಿದ್ದಾರೆ, ಶಾಲೆಗೆ ಹೋಗೋ ಟೈಮಲ್ಲೇ ಗೀತೆ ರಚನೆಯನ್ನ ಮಾಡಿದ್ದು. ನುಡಿ ಮನವೇ ಅಂತೇಳಿ ಒಂದು ಧ್ವನಿ ಸುರುಳಿಯನ್ನ ಮೊಟ್ಟ ಮೊದಲು ಮಲೆ ಮಹದೇಶ್ವರ ಧ್ವನಿ ಸುರುಳಿಯನ್ನ ಬಿಡುಗಡೆ ಮಾಡಿದವರು ಚೇತನ್ ಸರ್. ಬಹಳ ಸಂತೋಷ ಆಯಿತು. ಆವಾಗ ಪರಿಚಯ ಆಯ್ತು, ನನಗೆ ಕೇಳಿಸಿದ್ರು ಹಾಡು ಕೇಳಿ ಅಂತೇಳಿ. ಬಹಳ ಸಂತೋಷ ಆಯಿತು, ಖುಷಿ ಆಯಿತು. ಇದು ಅವರ ಮೊದಲನೇ ಹೆಜ್ಜೆ ಗುರುತು. ಇನ್ನು ಏನು ಅಂತಂದ್ರೆ ಮಹೇಶ್ ಬಾಬಣ್ಣ ಅವರು ತುಂಬಿದ ಕೊಡ, ನಿಜವಾಗ್ಲೂ ತುಂಬಿದ ಕೊಡ. ಯಾಕಂದ್ರೆ ಫಸ್ಟು ಅವರು ನಮ್ಮ ಭಾಗದಲ್ಲಿ ನಿರ್ದೇಶಕರಾಗಿ, ಕೊಳ್ಳೇಗಾಲ ಭಾಗದಲ್ಲಿ ನಿರ್ದೇಶಕರಾಗಿ ಪ್ರಪ್ರಥಮ ಬಾರಿಗೆ ಹೆಜ್ಜೆ ಇಟ್ಟಂತ ಏಕೈಕ ವ್ಯಕ್ತಿ ಅಣ್ಣ ಮಹೇಶ್ ಬಾಬಣ್ಣ ಅವರು. ನಾವು ನಿಜವಾಗ್ಲೂ ಬಹಳ ಖುಷಿ ಪಡ್ತಿದ್ದೀವಿ. ಆಮೇಲೆ ನೆಕ್ಸ್ಟ್ ಆದವರು ಎಲ್ಲರೂ ಇದ್ದಾರೆ, ದೊಡ್ಡವರು ಇದ್ದಾರೆ ಎಲ್ಲರೂ. ಹಾಗಾಗಿ ಜೊತೆಗೆ ಏನು ಅಂತಂದ್ರೆ ಅಪ್ಪಾಜಿಯವರ ಮನೆತನದ ನಂಟು ಅಣ್ಣನಿಗೆ ಯಾವಾಗಲೂ ವರದಾನ. ನಾವು ಎಷ್ಟೋ ಸಾರಿ ನೋಡಿದೀವಿ, ಇಲ್ಲಿ ನಮ್ಮ ಲೋಕೇಶ್ ಅಣ್ಣ ಅವರು ಬಂದಿದ್ದಾರೆ, ಆರ್ಟಿಸ್ಟು, ಒಳ್ಳೆ ಚಿತ್ರಕಲಾವಿದರು. ನಾವು ಒಂದೇ ವೇದಿಕೆಯಲ್ಲಿ ನೋಡಿದೀವಿ, ಅವರು ಒಳ್ಳೆ ಅದ್ಭುತ ಗಾಯಕರು ಕುಳಿತಿದ್ದಾರೆ.
ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಇದೆ, ಅವ್ರ ಹತ್ರನೂ ಆಡಿಸ್ತೀವಿ, ನಿಮ್ಮ ಕೇಳಿಸ್ತೀವಿ. ಹಾಗಾಗಿ ನಾವು ಅಣ್ಣವ್ರನ್ನ ತುಂಬ ಬಾಲ್ಯದಿಂದ ನೋಡಿದ್ದೀವಿ. ದೊಡ್ಡ ವ್ಯಕ್ತಿ, ಸರಳ ವ್ಯಕ್ತಿ. ನಿಜವಾಗ್ಲೂ ನೋಡಿ, ನಾವು ಈ ಒಂದು ಕಾರ್ಯಕ್ರಮ ಅವರು ದೊಡ್ಡ ದೊಡ್ಡ ಲಕ್ಷಾಂತರ ಜನಗಳ ಮಧ್ಯದಲ್ಲಿ ನಿಂತು ಭಾಷಣ ಮಾಡೋಂಥ ವ್ಯಕ್ತಿಗಳು ಇವರು. ನಾವು ಕರೆದು ಕೂಡಲೇ ನಮ್ಮ ಭಾಗದವರು, ನಮ್ಮೂರವರು ಅಂತೇಳಿ ಹೆಮ್ಮೆಯಿಂದ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಹೆಜ್ಜೆ ಇಟ್ಟಿದ್ದಾರೆ, ನಮ್ಮ ಬೆನ್ನನ್ನ ತಟ್ಟಿದ್ದಾರೆ. ನಿಜವಾಗ್ಲೂ ನಾವು ಯಾವತ್ತೂ ಕೂಡ ಪುಷ್ಪ ಮೇಡಮ್ ಮತ್ತೆ ನಾವು ನಮ್ಮ ಸಂಘದವರು ಎಲ್ಲರೂ ಕೂಡ ನಾವು ಯಾವತ್ತೂ ಆಭಾರಿಯಾಗಿರ್ತೀವಿ ಅವ್ರಿಗೆ ಖಂಡಿತವಾಗಿ. ಹಾಗಾಗಿ ಮಹೇಶ್ ಬಾಬು ಅಣ್ಣವರು ಅತ್ಯಂತ ಹೆಚ್ಚು ಅದ್ಭುತ ಸಿನಿಮಾಗಳನ್ನ ಮಾಡಿದ್ದಾರೆ. ಆಕಾಶ್ ಸಿನಿಮಾ, ಅರಸು ಸಿನಿಮಾ, ಏನೋ ಒಪ್ಪು ಅವ್ರದ್ದೇನು ಸಾಮಾನ್ಯ ಸಿನಿಮಾಗಳೆಲ್ಲ ಅವೆಲ್ಲ. ಆ ಸಿನಿಮಾಗಳನ್ನ ನಿರ್ದೇಶನ ಮಾಡೋದೇನು ಸಾಮಾನ್ಯ ಅಲ್ಲ. ಅಂತ ಮನೆತನದ ನಟರನ್ನ ಚಿತ್ರರಂಗದಲ್ಲಿ ತೋರಿಸೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಅಂತ ಮನೆತನದಲ್ಲಿ ಬೆಳೆದಿರ್ತಕ್ಕಂಥ ಅಣ್ಣ ನಮ್ಮ ಮಹೇಶ್ ಬಾಬು ಅಣ್ಣವರು. ಅವ್ರಿಗೂ ಕೂಡ ಈಗ ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜವಾಣಿಯ ಪರವಾಗಿ ಹಾಗೂ ನಮ್ಮೆಲ್ಲ ಕಲಾವಿದರ ಪರವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ. ನಮಸ್ಕಾರ. ಹಾಗೆ ನಮ್ಮ ಹಿರಿಯರಾದಂಥ ಕೆಂಪರಾಮಯ್ಯ ಸರ್ ಮತ್ತೆ ದ್ರಾಕ್ಷಾಯಣಿ ಮೇಡಮ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಹಾಗೆ ಭೀಮಣ್ಣ ಸರ್ ಕೂಡ ವೇದಿಕೆಗೆ ಬರಬೇಕು, ದಯಮಾಡಿ ಪ್ಲೀಸ್. ಗೌರವ ಸಮರ್ಪಣೆಯನ್ನ ಈ ನಕ್ಷತ್ರಗಳಿಗೆ, ನಮ್ಮ ಭಾಗದ ನಕ್ಷತ್ರಗಳಿಗೆ ಮಾಡ್ತಿರೋದ್ರಿಂದ ನಾಗೇಶ್ ಅಣ್ಣವರು, ವೆಂಕಟೇಶ್ ಅಣ್ಣವರು, ನಟರಾಜಗೌಡರು, ಅಣ್ಣವರು ಎಲ್ಲರೂ ಬರಬೇಕು. ರಾಜ್ಯಾಧ್ಯಕ್ಷರು ನಮ್ಮ ಬಾಲಾಜಿ ಸರ್ ಕೂಡ ವೇದಿಕೆ ಬರಬೇಕು. ರಂಗಸ್ವಾಮಿ ಸರ್ ಬನ್ನಿ ಪ್ಲೀಸ್.
ಹಾಗೆ
ಈಗ ಅವರ ಒಂದು ಕಿರು ಪರಿಚಯನ್ನ ಡಾಕ್ಟರ್ ನಾಗಮಣಿ ಮೇಡಮ್ ಅವರು ಹೇಳ್ಬೇಕು ಅಂತ ಹೇಳಿ ಕೇಳ್ಕೊತಾ ಇರ್ತೀವಿ.
thank you, thank you so much sir. Doctor Raj Vani ಸ್ಟುಡಿಯೋದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಹೇಶ್ ಬಾಬು ಸರ್, ನಮ್ಮ ನಾಡಿನ ಅಪ್ರತಿಮ ಪ್ರತಿಭಾವಂತರಾದ ಶ್ರೀಯುತರು, ಹೆಸರಾಂತ ಭಾರತೀಯ ನಿರ್ದೇಶಕರಾಗಿದ್ದು, ಇವರ ಜನನ 9ನೇ ಆಗಸ್ಟ್ 1975ರಲ್ಲಿ ಚೆನ್ನೈನ ತಮಿಳುನಾಡಿನಲ್ಲಿ ಇದೆ. ಮತ್ತೆ ಇವರು ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅರಸು ಡಾಕ್ಟರ್ ಕರ್ನಾಟಕ ರತ್ನ ಅಪ್ಪು ರವರ ಚಿತ್ರ ಅರಸು, ಅಪ್ಪು, ಅಭಯ, ಚಿರು, ಅಜಿತ್, ಅತಿರಥ ಇಂತಹ ಪ್ರಮುಖ ಚಿತ್ರಗಳಿಗೆ ನಿರ್ದೇಶನ ಮಾಡಿರುವುದು ನಿಜಕ್ಕೂ ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಅವರಿಗೆ ಗೌರವ ಪೂರ್ವಕವಾಗಿ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಗೌರವಿಸೋಣ. ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋದ ಉದ್ದೇಶ ಏನಪ್ಪಾ ಅಂತಂದ್ರೆ, ಸಂಗೀತ ಮತ್ತೆ ಕರೋಕೆ ಗಾಯನದ ವೇದಿಕೆನ ಎಲ್ಲ ಕಲಾವಿದರಿಗೂ ಸಜ್ಜುಗೊಳಿಸೋದಕ್ಕೋಸ್ಕರ ಹಾಗೂ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಸಂಗೀತ, ಟ್ರ್ಯಾಕ್ ಸಿಂಗಿಂಗ್ ಇದೆಲ್ಲದರದ್ದು ಟ್ರೈನಿಂಗ್ ಕೊಡುವಂತ ಒಂದು ಪ್ರಮುಖ ಕಾರ್ಯವಾಗಿದೆ.
ಅಂತ ಹೇಳ್ಬೇಕು, ಆಗ ನಮ್ಗೆ ಗೊತ್ತಾಗತ್ತೆ.
ಡಾಕ್ಟರ್ ರಾಜ್ ಅನ್ನೋ ಹೆಸರಿನಲ್ಲೇ ಒಂದು ಅದ್ಭುತವಾದ ಒಂದು ಶಕ್ತಿ ಇದೆ. ಖಂಡಿತ ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋ ಇನ್ನೂ ಅತ್ಯುತ್ತಮವಾಗಿ ಬೆಳೆಯಲಿದೆ. ಎಲ್ಲ ಕಲಾವಿದರನ್ನು ಪ್ರೋತ್ಸಾಹಿಸಿ ಗೌರವಿಸೋದಕ್ಕೋಸ್ಕರನೇ ಏನೋ ಡಾಕ್ಟರ್ ರಾಜ್ ವಾಣಿ ಸ್ಟುಡಿಯೋ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು.